Qnews ಕನ್ನಡಕ್ಕೆ ಸ್ವಾಗತ. ನಾನು ಪವಿತ್ರ ಗೌಡ.
ಹಣ ಅಂದ್ರೆ ಹೆಣವೂ ಬಾಯಿ ಬಿಡುತ್ತೆ ಎಂಬ ಗಾದೆ ಮಾತು ಅಕ್ಷರಶಃ ಸತ್ಯ. ಹಣ ಇಲ್ಲ ಅಂದ್ರೆ ಏನೂ ನಡೆಯೋದಿಲ್ಲ, ಹಣ ಇದ್ರೇನೆ ಎಲ್ಲ. ಇತ್ತೀಚೆಗೆ RTO ಕಚೇರಿಗಳು ಕೂಡ ಹಾಗೆ ಆಗಿವೆ. ಕೇಂದ್ರ ಸರ್ಕಾರ ಹೊಸ ಮೋಟಾರು ವಾಹನ ಕಾಯ್ದೆ ಜಾರಿ ಮಾಡಿದೆ. ಆದ್ರೆ ಸಾಮಾನ್ಯ ವ್ಯಕ್ತಿ ನೇರವಾಗಿ RTO ಕಚೇರಿಗೆ ಹೋದ್ರೆ ಅಲ್ಲಿನ ಸಿಬ್ಬಂದಿಗಳಾಗಲಿ ಅಧಿಕಾರಿಗಳಾಗಲಿ ಕಣ್ಣೆತ್ತಿ ಕೂಡ ನೋಡಲಾರದ ಪರಿಸ್ಥಿತಿ KR Puram ಬಟ್ಟರಹಳ್ಳಿಯ ಕಚೇರಿಯಲ್ಲಿದೆ. ಅದಕ್ಕಾಗಿ ಹೆಚ್ಚಿನ ವಾಹನ ಸವಾರರು ಆ ಕಡೆ ತಲೆ ಹಾಕದೆ ಬ್ರೋಕರ್ಗಳ ಮೊರೆ ಹೋಗಿ ತಮ್ಮ ವಾಹನದ ಪರವಾನಿಗೆ ನೋಂದಣಿ ಮಾಡಿಸ್ಕೊಳ್ತಾ ಇದ್ದಾರೆ. ಜನರ ಬುದ್ಧಿಗೆ ಮಂಕು ಬೂದಿ ಎರಚುವ ಬ್ರೋಕರ್ಗಳು ಇತ್ತೀಚೆಗೆ ಬಟ್ಟರಹಳ್ಳಿ RTO ಕಚೇರಿಯಲ್ಲಿ ಅನೇಕ ಜನ ಸಿಗ್ತಾರೆ. ದ್ವಿಚಕ್ರ ವಾಹನ ಕಲಿಯಲು ನೀಡುವ ಅನುಜ್ಞಾ ಪತ್ರಕ್ಕೆ ಸರ್ಕಾರ ವಿಧಿಸಿರುವ ಶುಲ್ಕ ಕೇವಲ 150 ರೂಪಾಯಿ. ಚಾಲನಾ ಪರವಾನಿಗೆಗೆ ಪರೀಕ್ಷಾ ಶುಲ್ಕ 50 ರೂಪಾಯಿ. ನಂತರ ನೀಡುವ ಚಾಲನಾ ಪತ್ರಕ್ಕೆ 300 ರೂಪಾಯಿಗಳು. ಅಂದರೆ ನೀವು ದ್ವಿಚಕ್ರ ವಾಹನದ ಲೈಸೆನ್ಸ್ ಪಡೆಯಲು ಸರ್ಕಾರಕ್ಕೆ ನೀಡುವ ಶುಲ್ಕ 500 ರೂಪಾಯಿ. ಆದ್ರೆ ನೀವು ಅದನ್ನ ಮಾಡಬೇಕು ಅಂತ RTO ಕಚೇರಿಗೆ ಹೋದ್ರೆ ಕನಿಷ್ಠ 3 ವರ್ಷವಾದ್ರೂ ಬೇಕು. ಆದ್ರೆ ನೀವು ಬ್ರೋಕರ್ ಮುಖಾಂತರ ಹೋದ್ರೆ ಕೇವಲ ಒಂದು ತಿಂಗಳಲ್ಲಿ ನಿಮ್ಮ ಲೈಸೆನ್ಸ್ ನಿಮ್ಮ ಕೈಗೆ ಸಿಗುತ್ತೆ. ಈ ಡ್ರೈವಿಂಗ್ಗೆ ಬರೋಬ್ಬರಿ 2500 ರೂಪಾಯಿ ತರಬೇಕಾಗತ್ತೆ. ಇದು ಬಟ್ಟರಹಳ್ಳಿ RTOದಲ್ಲಿನ ಬ್ರೋಕರ್ಗಳ ಹಗಲು ದರೋಡೆ ಎನ್ನದೇ ಏನನ್ಬೇಕು? ಅದೇ ರೀತಿ ಕಾರು ಚಾಲನಾ ಪರವಾನಿಗೆ ಸರ್ಕಾರಿ ಶುಲ್ಕ 1000 ರೂಪಾಯಿ ಆದ್ರೆ ಬ್ರೋಕರ್ 6000 ರೂಪಾಯಿ ಪಡೆದು 15 ದಿನ ತರಬೇತಿ ನೀಡ್ತಾರೆ. ಜನರಿಂದ ಹಣವನ್ನ ದೋಚ್ತಾರೆ. ಇದೇ ರೀತಿ ಬಟ್ಟರಹಳ್ಳಿ RTOನಲ್ಲಿ ಬ್ರೋಕರ್ಗಳಿಲ್ಲದೆ ಯಾವುದೇ ಸಾಮಾನ್ಯ ಕೆಲಸವಾಗೋದಿಲ್ಲ.
ಇದನ್ನ ಸರ್ಕಾರ ಗಮನ ಹರಿಸಬೇಕು. ಬ್ರೋಕರ್ಗಳು ಈ ರೀತಿ ವಸೂಲಿ ಬಾಜಿಯಲ್ಲಿ ಬಟ್ಟರಹಳ್ಳಿ RTO ಅಧಿಕಾರಿಗಳಿಗೂ ಪಾಲಿದೆ ಅನ್ನೋದು ಕಟು ಸತ್ಯ. ಇದೆಲ್ಲವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ತೆರೆದು ನೋಡ್ಬೇಕಾಗಿದೆ. ಸುಲಭ ರೀತಿಯಲ್ಲಿ ಜನರಿಗೆ ಚಾಲನಾ ಪರವಾನಿಗೆ, ವಾಹನ ನೋಂದಣಿ, ಬದಲಾವಣೆಗಳನ್ನ ಅಧಿಕಾರಿಗಳು ಯಾವುದೇ ಸಮಸ್ಯೆಗಳಿಲ್ಲದೆ ಮಾಡಿಕೊಡುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಜನರ ಆಗ್ರಹವಾಗಿದೆ. ಇಲ್ಲಿನ ಅಧಿಕಾರಿಗಳ ಈ ವರ್ತನೆಯಿಂದಾಗಿ ಜನರು ತಮ್ಮ ಚಾಲನಾ ಪರವಾನಿಗೆ ನೋಂದಣಿಗೆ ಅತ್ತ ಕಡೆ ಹೋಗದೆ ಬ್ರೋಕರ್ಗಳ ಕೈಕಾಲು ಹಿಡಿಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಬೆಲ್ ಐಕಾನ್ ಒತ್ತಿ. ನಮ್ಮ ಚಾನೆಲ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ನಿರಂತರವಾಗಿ ನೋಡ್ತಾ ಇರಿ Qnews kannada.